ಎಲ್ರಿಗೂ ನಮಸ್ಕಾರ. ನಾವಿವತ್ತು ಬನ್ನೂರ್ ಜಾತ್ರೆಗೆ ಬಂದಿದ್ದೀವಿ. ಇಲ್ಲಿ ಏನ್ ಕಾಣ್ತಿದೆ ನಿಮಗೆ ಹಾಲಲ್ಲಿನ ಕಡ್ಸ್ಗಳು, ಇವು ಬ್ರ್ಯಾಂಡ್ ಬಸ್ತಿ ಬಲರಾಮನ ಮಕ್ಕಳು. ಬರೋಬ್ಬರಿ ಮೂರ್ ಲಕ್ಷ ಚಿಲ್ಡ್ರನ್ ನಿಂತ್ಕೊಂಡಿದೆ ಕೂಟ ಮಾಡಿ ಇವನ್ನ. ಇವಾಗ ಮಾಡಿರೋ ಎಲ್ಲಾ ಜಾತ್ರೆ ಕೂಡ ಚಾಂಪಿಯನ್ ಪ್ರೈಸ್ ಮಾಡಿದೆ ಇವು. ಇದರ ಫುಲ್ ವಿಡಿಯೋ ನಮ್ಮ ಯೂಟ್ಯೂಬ್ ಚಾನಲ್ ಅಪ್ಲೋಡ್ ಆಗಿದೆ, ದಯವಿಟ್ಟು ನೋಡಿ.
ನಮ್ಮ ಹೆಸರು ಹಸು ಅಂತೇಳಿ, ಬನ್ನೂರು, ಟಿ ನರಸೀಪುರ ತಾಲೂಕು, ಮೈಸೂರು ಜಿಲ್ಲೆ, ಬನ್ನೂರು ಹೋಬಳಿ.
ಹಸುಗಳ ಬಗ್ಗೆ ಅಣ್ಣ.
ಆ, ಇವು ಬಸ್ತಿ ಬಲರಾಮನ ಮಕ್ಕಳುಗಳು. ಇದು ಲಾಸ್ಟ್ ಈಗ ಅವು ಇದಾಗ್ಬೇಕಾದ್ರೆ, ದಬನ್ ಆಗ್ಬೇಕಾದ್ರೆ ಇವು ಕೂಟ ಮಾಡಿದ್ದು. ಇವನ್ ಜೊತೆ ಕೂಟ ಮಾಡ್ಬೇಕಲ್ಲ ಅಂತೇಳಿ ಬಹಳ ಪ್ರಯತ್ನ ಪಟ್ಟು ನಮ್ಮ ಸ್ನೇಹಿತರುಗಳು ಮತ್ತೆ ಅವರೆಲ್ಲ ಕಮಿಟಿಯವರೆಲ್ಲ ಸೇರಿ ಮಾಡ್ಬೇಕಲ್ಲ ಅಂತೇಳಿ ಶ್ರಮ ಬಿದ್ದು ಕೂಟ ಮಾಡಿದ್ದೀನಿ.
ಅಣ್ಣ, ಎರಡು ಬಸ್ತಿ ಮಕ್ಕಳ?
ಹಾ, ಎರಡು ಬಸ್ತಿ ಮಗಳು. ಆ, ಬಸ್ತಿ ಬಲರಾಮ ಅಂತ ಹೇಳಿದ್ರೆ ಒಳ್ಳೆ ರೇಕ್ ಬರ್ತದೆ, ಒಳ್ಳೆ ಸಣ್ಣ ಮಿದ್ಲೆ ಬರ್ತದೆ, ಒಳ್ಳೆ ಸಣ್ಣ ಕೊಂಬ್ ಬರ್ತದೆ. ಮತ್ತೆ ಮುಖ ಬಹಳ ಲಕ್ಷಣವಾಗಿ ಎ- ಸಿಕ್ ಓ ಇದ್ದಿ ಅವು ಎಲ್ಲಾದ್ರೂ ಆಕರ್ಷ ಆಕರ್ಷಣೆ ತುಂಬಾ ಇರ್ತದೆ.
ಎದ್ದಿ ಕರೀತದಲ್ಲ.
ಮತ್ತೆ ಬಾಲ ಸಣ್ಣಕ್ಕೆ ಚೌಂಟಿಗೆ ಕುಡಿ ಇದ್ದಂಗೆ ಇರ್ತದೆ, ಮಂಡಿ ಮೇಲೆ ಇರ್ತದೆ, ಒಳ್ಳೆ ಚರ್ಮ ಬಣ್ಣ.